ನಮಸ್ಕಾರ, ನಾನು ಡಾಕ್ಟರ್ ಭಾನುಪ್ರಕಾಶ್, ನ್ಯೂರೋಸರ್ಜನು, ಪದವೀಧರ ಕ್ಷೇತ್ರ ಬೆಂಗಳೂರು ನಗರ ಗ್ರಾಮಾಂತರ ಮತ್ತು ರಾಮನಗರದ ಪದವೀಧರ ಮತದಾರ ಇದ್ದಾರಲ್ಲ, ಆ ಚುನಾವಣೆಯಲ್ಲಿ ಈಗ 3ನೇ ತಾರೀಕು ಜೂನಲ್ಲಿ ನಾನು ಸ್ಪರ್ಧಿಸ್ತಾ ಇದ್ದೀನಿ. ನನ್ನ ಕ್ರಮ ಸಂಖ್ಯೆ 12. ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ಯಾಕೆ ಈ ಚುನಾವಣೆ ತುಂಬ ಮುಖ್ಯವಾದ್ದು ಅಂದರೆ, ಇದು ಕಾಗದ ಮತದಾನದ್ದು. ಏನು ಪೇಪರ್ ಬ್ಯಾಲೆಟಲ್ಲಿ ಚುನಾವಣೆ ನಡೆಯುತ್ತೆ, ಅದು ಸತ್ಯವಾದ ಚುನಾವಣೆ, ಅದರಲ್ಲಿ ಮ್ಯಾನಿಪ್ಯುಲೇಷನ್ ಆಗಲ್ಲ. ಇನ್ನು EVM ಅಲ್ಲಾದರೆ ಯಾರನ್ನು ಬೇಕಾದ್ರೂ ಗೆಲ್ಸ್ಕೋಬೋದು, ಯಾರಿಗೆ ಬೇಕಾದ್ರೂ ಮತ ಹಾಕ್ಕೋಬೋದು. ಆಮೇಲೆ ಇನ್ನೊಂದು, ಇದರಲ್ಲಿ ಪ್ರಿಫರೆನ್ಷಿಯಲ್ ವೋಟಿಂಗ್ ಅಂದರೆ ಪ್ರಾಶಸ್ತ್ಯ ಮತ ಕೊಡ್ಬೋದು. ಏನು ಪ್ರತಿಯೊಬ್ಬ ಮತದಾರನು ನಿಂತಿರೋ ಎಲ್ಲ ಅಭ್ಯರ್ಥಿಗಳಿಗೂ ಮೊದಲಿಂದ ಕೊನೆಯ ತನಕ ಅವ್ರಿಗೆ ಪ್ರಾಶಸ್ತ್ಯ ಮತ ಕೊಡ್ಬೋದು. ಸೊ ಯಾರು ಒಳ್ಳೆಯವರು ಅನಿಸುತ್ತೋ ಅವರು ಅವ್ರಿಗೆ ಮೊದಲು ಪ್ರಾಶಸ್ತ್ಯ ಕೊಟ್ಟು, ಆಮೇಲೆ ಅವ್ರು ಗೆಲ್ಲಿಲ್ಲ, ಗೆಲ್ಲಕ್ಕಾಗಲಿಲ್ಲ ಅಂದರೆ ಎರಡನೇವ್ರು ಯಾರು, ನನ್ನ ಆಯ್ಕೆ ಏನು ಅಂತ ಪ್ರತಿಯೊಬ್ಬ ಮತದಾರನಿಗೂ ಅಷ್ಟು ಮತದ ಅಭ್ಯರ್ಥಿಗಳನ್ನ ಶ್ರೇಣೀಕರಣ ಮಾಡುವಂಥ ಒಂದು ಹಕ್ಕು ಸಿಗುತ್ತೆ. ಅದಕ್ಕೆ ಇದು ಒಂದು ತುಂಬ ಶ್ರೇಷ್ಠವಾದ ಮತದಾನ ಅಂತ ಹೇಳ್ತೀವಿ. ಏನು ಚುನಾವಣೆಗಳಲ್ಲೇ ಅತಿ ಶ್ರೇಷ್ಠವಾದ ಮತದಾನ ಪದ್ಧತಿ ಇದು. ಸೊ ಇಂಥ ಮತದಾನದಲ್ಲಿ ಯಾರ್ಯಾರು ನೋಂದಣಿ ತಪ್ಪೇನಾಗಿದೆ ಅಂದರೆ, ಸರ್ಕಾರನೇ ಎಲ್ಲ ಪದವೀಧರನ್ನು ನೋಂದಣಿ ಮಾಡಿಸ್ಕೊಳ್ತಾ ಇಲ್ಲ. ಬರೀ ಯಾರು ಅಪ್ಲಿಕೇಶನ್ ಕೊಟ್ಟು ನೋಂದಣಿ ಮಾಡಿಸ್ಕೋತಾರೆ ಅವ್ರಿಗೆ ಮಾತ್ರ ಮಾಡುತ್ತೆ. ಆದರೆ ಇದರಲ್ಲಿ ಏನಾಗ್ತಿದೆ, ಎಷ್ಟೋ ಜನ ರಾಜಕೀಯ ಹಿತಾಸಕ್ತಿ ಇರೋರು ಅವ್ರಿಗೆ ಬೇಕಿರೋ ಈಗ ಕೆಲವೊಂದು ಪಕ್ಷದವರು ಅವ್ರ ಚೇಲಾಗಳನ್ನೇ ಏನೋ ಮೆಂಬರ್ ಮಾಡಿಬಿಟ್ಟು ಅವ್ರ ಹತ್ರ ಮಾತ್ರ ಓಟ್ ಹಾಕ್ಸ್ಕೊಂಡು, ಮೊದಲೆಲ್ಲ ಗುಟ್ಟು ಗುಟ್ಟಾಗಿ ಎಲೆಕ್ಷನ್ ನಡೀತಾ ಇತ್ತು, ಯಾರಿಗೂ ಗೊತ್ತು, ಸಮಾಜಕ್ಕೆ ಗೊತ್ತೇ ಆಗ್ತಿರ್ಲಿಲ್ಲ, ಮಾಧ್ಯಮದಲ್ಲೂ ಪ್ರಚಾರ ಮಾಡ್ತಿರ್ಲಿಲ್ಲ. ಬರೀ ಯಾವುದೋ ಎರಡು ಪಾರ್ಟಿಯವರು ಅವರ ಕಾರ್ಯಕರ್ತರನ್ನ ಮೆಂಬರ್ ಮಾಡಿಬಿಟ್ಟು, ಅದು ಕೆಲವೊಬ್ರು ಓದಿಲ್ದಲೂ ಮೆಂಬರ್ ಮಾಡಿ ಚುನಾವಣೆಯಲ್ಲಿ ಓಟ್ ಹಾಕ್ಸಿದ್ದಾರೆ ಮೊದಲೆಲ್ಲ. ಈಗಲೂ ಎಷ್ಟೋ ತಪ್ಪು ಎಂಟ್ರಿಗಳಿದೆ, ಅದನ್ನು ನಾವು ಎಲೆಕ್ಷನ್ ಕಮಿಷನ್ಗೆ ಹೇಳಿದ್ದೀವಿ. ನಾವು ನೋಡ್ದಂಗೆ ಎರಡು ಏನೋ ಅಕ್ಕಪಕ್ಕದ ಪಾರ್ಟ್ ನಂಬರಲ್ಲೇ ಒಂದೇ ಹೆಸರು, ಎಲ್ಲ ಡೀಟೇಲ್ಸು ಒಂದೇ ಇದೆ, ಫೋಟೋ ಬೇರೆ ಇದೆ, ಅದನ್ನು ಕಂಪ್ಲೇಂಟ್ ಮಾಡಿದ್ದೀವಿ. ಆಮೇಲೆ ಈ ಥರ ಎಷ್ಟೋ ಸುಳ್ಳು ಎಂಟ್ರಿ ಏನೋ ಮತದಾರ ನೋಂದಣಿ ಮಾಡಿಬಿಟ್ಟು ಅಂಥವ್ರ ಹತ್ರ ಸುಳ್ಳು ಮತ ಹಾಕ್ಸ್ಕೊಂಡು ಇಂಥವ್ರು ಎಲ್ಲ ಈ ಕಾಂಗ್ರೆಸ್ಸು, BJP ಅಂತ ಪಕ್ಷದವರು ಗೆದ್ದು ಸರ್ಕಾರದಲ್ಲಿ ಇದು ಮೇಲ್ಮನೆ ತುಂಬ ಪ್ರಾಶಸ್ತ್ಯ. ಯಾಕಂದರೆ ಕೆಳಗಡೆ 224 ಜನ MLAಗಳು ಮಾಡೋ ಕಾಯ್ದೆಗಳನ್ನ ಮೇಲ್ಮನೆಯಲ್ಲಿ ವಿಧಾನ ಪರಿಷತ್ತಲ್ಲಿ ಕುತ್ಕೊಂಡು ಅಂಗೀಕಾರ ಮಾಡುವಂಥ ದೊಡ್ಡ ಏನೋ ಜವಾಬ್ದಾರಿ ಇರುವಂಥ ಪದವಿಗೆ ಇವರು ಈ ಥರ ಮೋಸದ ಚುನಾವಣೆಗಳು ಮಾಡಿಕೊಂಡು ಒಂದು ಅಕ್ರಮ ನಡೆಸ್ತಾ ಇದ್ದಾರೆ. ಇದು ಬದಲಾಗಬೇಕು. ಆ ಪುಣ್ಯಕ್ಕೆ ಈ ಸತಿ, ಹೋದ ಸತಿ 60,000 ವೋಟರ್ ರಿಜಿಸ್ಟ್ರೇಷನ್ ಇತ್ತು, ಈ ಸತಿ 1,20,26,000 ವೋಟರ್ಸ್ ರಿಜಿಸ್ಟರ್ ಆಗಿದ್ದಾರೆ. ಅದು ಒಂದು ಮೊದಲನೇ ಜಯ ನಮಗೆ. ಇನ್ನು ಚುನಾವಣೆ ಬಗ್ಗೆ ಸಾಮಾನ್ಯ ಜನರಲ್ಲೂ ಪ್ರಚಾರ ಮಾಡ್ತಾ ಇದ್ದೀವಿ. ಈಗ ಜನರಿಗೆ ಅರ್ಥ ಆಗ್ತಿದೆ, ಇದು ಒಂದು ಚುನಾವಣೆ ಇದೆ, ಇದಕ್ಕೂ ನಾವು ನೋಂದಣಿ ಮಾಡಿಸ್ಕೋಬೇಕು. ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಸರ್ಕಾರನೇ ಇದನ್ನು ನೋಂದಣಿ ಮಾಡಿಸ್ಕೋಬೇಕು ಅಂತ. ಆ ಬದಲಾವಣೆನೂ ಆಗ್ತಾ ಇದೆ. ಆಮೇಲೆ ನಾನು ಹೇಳ್ತಾ ಇದ್ದೀನಿ, ಇವರುಗಳು ದುಡ್ಡು ಕೊಟ್ಟು ಇವರು ಏನೋ ಕಾರ್ಯಕರ್ತರ ಹತ್ರ ನೋಂದಣಿ ಮಾಡಿಸಿದ್ರು, ಇವರುಗಳು ಏನೋ ಪಕ್ಷದವರು ದುಡ್ಡಿರೋ ಕೆಲವೊಬ್ಬರು ಏನೋ ರಿಯಲ್ ಎಸ್ಟೇಟು ಆ ಥರ ಏಜೆಂಟ್ಗಳು ಅಥವಾ ಅಡ್ವೊಕೇಟ್ಗಳು ಅವ್ರುಗಳು ಏನೋ ಅವರು ಸಂಪಾದಿಸಿರೋ ದುಡ್ಡುಗಳಲ್ಲಿ ಅದು ಎಷ್ಟು ಮೋಸ ಎಷ್ಟು ಸಾಚ ಅನ್ನೋದು ಜನರಿಗೆ ಗೊತ್ತಿರುತ್ತೆ. ಅಂಥ ದುಡ್ಡು ಉಪಯೋಗಿಸಿ ಇವರು ನೋಂದಣಿ ಮಾಡಿಸಿದ್ದಾರೆ. ಅವರು ದುಡ್ಡು ಕೊಡ್ತಾ ಇದ್ದಾರೆ. ಕೆಲವು ಈಗ ರಾಮೋಜಿಗೌಡ ಒಂದು ದೊಡ್ಡ ಕಿಟ್ ಬ್ಯಾಗೇ ಕೊಟ್ಟು 5,000ದ ವಸ್ತುಗಳನ್ನ ಕೊಟ್ಟಿದ್ದಾರೆ. ಅದು ರೈಡು ಆಗಿದೆ. ಅದ್ರ ಬಗ್ಗೆ ಏನೋ ಇನ್ವೆಸ್ಟಿಗೇಷನ್ ತನಿಖೆನೂ ನಡೀತಾ ಇದೆ. ಸೊ ಇಂಥವ್ರು ಕೊಡೋ ದುಡ್ಡಲ್ಲಿ ಅವರ ಕರ್ಮಗಳನ್ನ ಕಳ್ಕೊತಾ ಇದ್ದಾರೆ. ಅವರು ಕರ್ಮದಲ್ಲಿ ಕ್ಯಾನ್ಸರು, ಸ್ಟ್ರೋಕು, ಹಾರ್ಟ್ ಅಟ್ಯಾಕು, ಆತ್ಮಹತ್ಯೆ ಮತ್ತು ಕೊಲೆ ಆಗುವಂಥ ಕರ್ಮಗಳು ಕಳ್ಕೊಳ್ಳೋಕ್ಕೆ ಅವ್ರು ಕೊಡ್ತಾ ಇದ್ದಾರೆ. ಸೊ ಅವ್ರ ಕರ್ಮ ಕಡಿಮೆ ಆಗಲಿ, ಅವರು ಮಕ್ಕಳಾಗಿ, ಗಂಡ ಆಗಿ ಅಥವಾ ತಂದೆ ಆಗಿ ಬದುಕಿರಲಿ. ಅವ್ರ ಕರ್ಮ ಮತದಾರರು ನಾವು ಸುತ್ಕೋಬಾರ್ದು, ಅಂಥವ್ರಿಗೆ ಓಟ್ ಹಾಕಬಾರ್ದು. ಅಂಥವ್ರಿಗೆ ಈ ಸತಿ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ 15 ಜನ ಅಭ್ಯರ್ಥಿ ಇದ್ದಾರೆ. 14, 15 ಈ ಪಕ್ಷದವ್ರಿಗೆ ಓಟ್ ಹಾಕೋಣ. ಮೊದಲನೇ ಪ್ರಾಶಸ್ತ್ಯ ಓಟು ಸತ್ಯವಂತರು, ಸೇವೆ ಮಾಡಬೇಕು ಅಂತಿರೋರು, ಸ್ವತಂತ್ರ ಅಭ್ಯರ್ಥಿಗಳು, ಅಂಥವ್ರಿಗೆ ಓಟ್ ಹಾಕಿ. ನಾನು ಡಾಕ್ಟರ್ ಭಾನುಪ್ರಕಾಶ್, ನ್ಯೂರೋಸರ್ಜನು, ಬ್ರೈನ್ ಕ್ಯಾನ್ಸರ್ ಬಂದಮೇಲೆ ಆಪ್ರೇಷನ್ ಮಾಡಿ ಸಂಪಾದನೆ ಮಾಡೋದು ಕರ್ಮ, ಬರ್ದಂಗೆ ತಡೆಯೋ ಪುಣ್ಯದ ಕೆಲಸ ಒಂದು ರಾಜಕೀಯವಾಗೇ ಮಾಡಬೇಕು. ಅದು ಎಲ್ಲರಿಗೂ ನೆಮ್ಮದಿಯಾದ ಜೀವನ, ಒಂದು ಶಿಕ್ಷಣ, ಉದ್ಯೋಗ, ಒಂದು ಪಿಂಚಣಿ ಏನೇ ಇರ್ಬೋದು, ಆ ಥರ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ನನಗೆ ನಿಮ್ಮ ನಂಬಿಕೆ, ನನ್ನ ಮೇಲೆ ನೀವು ನಂಬಿಕೆ ಇಟ್ಟು ನನಗೆ ಮೊದಲ ಪ್ರಾಶಸ್ತ್ಯ ಕೊಟ್ಟರೆ ನಾನು ಎಲ್ಲ ಪದವೀಧರರು ಒಂದೇ ಅಲ್ಲ, ಈ ಕೆಳಗೆ ಮನೆಯಲ್ಲಿ ನಡೆಯೋ ಅಕ್ರಮಗಳನ್ನ ಅದಕ್ಕೆ ಒಂದು ಮೊಟಕು ಹಾಕೋದಕ್ಕೆ ನಾನು ನನ್ನ ಸತತ ಪ್ರಯತ್ನ ಮಾಡ್ತಾಯಿದ್ದೀನಿ. ಸುಮಾರು 10-15 ವರ್ಷಗಳಿಂದ ಹೋರಾಟಗಳಲ್ಲಿ ಏನೋ BBMP election, Kumaraswamy layout, Basavanagudi MLA, Bangalore south MP, ಆಮೇಲೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ, ಆಮೇಲೆ Karnataka medical council, Bharat cooperative bank, Vokkaliga ಸಂಘದ ಎಲೆಕ್ಷನ್ನು, ಸುಮಾರು ಎಲೆಕ್ಷನ್ಗಳ ಅನುಭವ ಇದೆ. ಈ ಎಲ್ಲ ಚುನಾವಣೆಗಳಿಂತಲೂ ಅತಿ ಶ್ರೇಷ್ಠವಾದ ಚುನಾವಣೆ ಇದು ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ಇಲ್ಲಿ ಪ್ರಾಶಸ್ತ್ಯ ಮತ ಕೊಡ್ಬೋದು. ಸೊ ಬನ್ನಿ, ಈ ಒಂದು ಮತ ಚುನಾವಣೆನ ನಾವು ಸತ್ಯವಾಗಿ ಮಾಡೋದಕ್ಕೆ ಮಾಡಿಸೋಣ. ಯಾರ್ಯಾರು ಸುಳ್ಳು ಮತದಾರರಿದ್ದಾರೋ ಮತ ಪಟ್ಟಿನ, ಹಳೆ ಪಟ್ಟಿನ ವೆಬ್ಸೈಟಲ್ಲಿ ಹಾಕಿದ್ದಾರೆ ಚುನಾವಣಾ ಆಯೋಗವರು. ಹೊಸ ಪಟ್ಟಿನ, ಕೊನೆ ಪಟ್ಟಿನೂ ಹಾಕಿ ಅಂತ ಅವರಿಗೆ ಹೇಳ್ತಾ ಇದ್ದೀವಿ, ಇನ್ನೂ ಮಾಡಿಲ್ಲ. ಅದರಲ್ಲೂ ಅಕ್ರಮ ನಡೀತಾ ಇದೆ. ಆ ಕೊನೆ ಪಟ್ಟಿದು ಪ್ರಿಂಟ್ ಕೊಟ್ಟಿದ್ದಾರೆ, ಅದು ಪ್ರಿಂಟ್ ಕಾಪೀಸ್ ನನ್ನ ಹತ್ರ ಇದೆ. ಬೇಕಿದ್ರೆ ಫೋನ್ ಮಾಡಿ, ನಾನು ನಿಮ್ಗೆ ಕೊಡ್ತೀನಿ. ನಿಮ್ಮ ಮನೆ ಹತ್ರ ಇರೋ ಸುಳ್ಳು ಮತದಾರಗಳನ್ನ ಹುಡುಕಿ ಕೊಟ್ಟರೆ 1,000 ರೂಪಾಯಿ ಬಹುಮಾನನೂ ಕೊಡ್ತೀನಿ. ಅದನ್ನು ಚುನಾವಣಾ ಆಯೋಗ ಕೊಟ್ಟು ಅವ್ರನ್ನೆಲ್ಲ ತೆಗೆಸಿ ಸತ್ಯವಾದ ಚುನಾವಣೆ ಮಾಡಿಸೋಣ. ಆವಾಗ ನಾವು ಒಂದು ಸತ್ಯವಾದ ಅಭ್ಯರ್ಥಿನ ಅಲ್ಲಿ ಕೂಡಿಸ್ಬೋದು. ಪದವೀಧರ ಕ್ಷೇತ್ರದ ಬೆಂಗಳೂರು ಒಂದು ಮಾದರಿ ಚುನಾವಣೆ ಆಗಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದು, ದಯವಿಟ್ಟು ಸಹಕಾರ ಮಾಡಿ. ಇನ್ನು ಒಂದು ವಾರ ಸಮಯ ಇದೆ, ಏನೋ 6 ದಿನ ಸಮಯ. ಈ 6 ದಿನದಲ್ಲಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಒಂದು ಏನೋ ಸತ್ಯ ಚುನಾವಣೆ, ಸತ್ಯಯುಗಕ್ಕೆ ಮತ್ತು ಭೂಮಿ ಸ್ವರ್ಗಕ್ಕೆ ನಾವು ನಾಂದಿ ಹಾಡ್ಬೋದು. ಬನ್ನಿ, ನಾನು ಡಾಕ್ಟರ್ ಭಾನುಪ್ರಕಾಶು, ಸೀರಿಯಲ್ ನಂಬರ್ 12, ಮೊದಲ ಪ್ರಾಶಸ್ತ್ಯ ಮತ ನೀಡಿ, ಬೇರೆ ಸ್ವತಂತ್ರ ಅಭ್ಯರ್ಥಿಗಳಿಗೆ 2ರಿಂದ 13 ನೀಡಿ, 14, 15 ಈ ಕಾಂಗ್ರೆಸ್ಸು BJP ಕೊಡಿ. ಆವಾಗ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ, ನಮಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಗುತ್ತೆ. ಕೋವಿಡ್ ಟೈಮಲ್ಲಿ ಇಂಜೆಕ್ಷನ್ ಕೊಟ್ಟು ಎಷ್ಟೋ ಜನನ್ನ ಸಾಯಿಸಿದ್ರು, ಕಾಯಿಲೆ ಬರ್ಸಿದ್ರು. ಆ ಸಮಯದಲ್ಲಿ ನಾನು ಸತ್ಯ ಹೇಳಿದ್ದಕ್ಕೆ ಇಂಜೆಕ್ಷನಿಂದ ತೊಂದರೆ ಆಗುತ್ತೆ ಅಂತ ನನ್ನ ಮೇಲೆ BBMP commissioner complaint ಮಾಡಿ ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ 6 ತಿಂಗಳು ಎನ್ಕ್ವೈರಿ ಮಾಡಿ ಅವ್ರಿಗೆಲ್ಲ ಎವಿಡೆನ್ಸು ಕೊಟ್ಟ ಮೇಲೆ ಸುಮ್ಮನಾದರು. ಅಷ್ಟರೊಳಗೆ ಇವರಾಗಲೇ ಎಲ್ಲರಿಗೂ ಇಂಜೆಕ್ಷನ್ ಕೊಟ್ಬಿಟ್ಟಿದ್ರು. ಆ ಇಂಜೆಕ್ಷನ್ ಕೊಟ್ಟಿದ್ದವರು ಎಷ್ಟೋ ಜನ ಸತ್ತಿದ್ದಾರೆ. ಅದರಲ್ಲೂ ಜನಾಂಗೀಯ ನರಮೇಧ ಇದೆ, ಕರಿ ಕಣ್ಣಿರೋ ಆಫ್ರಿಕನ್ ಜೀನ್ಸ್ ಇರೋ ದ್ರಾವಿಡರು ಜಾಸ್ತಿ ಸತ್ತಿದ್ದಾರೆ. ಸೊ ಪುನೀತ್ ರಾಜ್ಕುಮಾರ್ ಅದರಿಂದನೇ ಸತ್ತಿರೋದು ಅಂತ ಇದೆ. ಸೊ ಈ ರೀತಿಯಾದ ಒಂದು ಜನಾಂಗೀಯ ನರಮೇಧಗಳನ್ನ ಅಂಥ ವಿಷಯಗಳನ್ನ ಅರ್ಥನೂ ಮಾಡ್ಕೊಳ್ದೇ ಇರೋ ಪೆದ್ರು ಕೂತಿದ್ದಾರೆ. ಇಲ್ಲ ಅರ್ಥ ಆಗಿದ್ರೂ ಸತ್ರು ಸಾಯಲಿ ಅನ್ನೋ ಉದಾಸೀನತೆ ಇದೆ, ಅಥವಾ ಬೇಕು ಅಂತ ಕೊಲೆ ಮಾಡಿ ಜನಸಂಖ್ಯೆ ಕಡಿಮೆ ಮಾಡಿ ಅವ್ರ ಆಸ್ತಿನೂ ಕಬಳಿಸ್ಬೇಕು ಅನ್ನೋ ದುರಾಸೆ ಜನರು ಕೂತಿದ್ದಾರೆ ಸರ್ಕಾರಗಳಲ್ಲಿ, ಅಧಿಕಾರಿಗಳಲ್ಲಿ. ಸೊ ಅಂಥವ್ರಿಗೆಲ್ಲ ಒಂದು ಬುದ್ಧಿ ಭ್ರಮಣೆ ಇದೆ, ಏನು ಸರ್ವೋಚ್ಚತೆ ಮನೋವಿಕಾರತೆ, ಸುಪ್ರಿಮಸಿ ಸೈಕೋಸಿಸ್ ಅನ್ನೋ ಕಾಯಿಲೆ ಇದೆ. ಅವ್ರಿಗೆ ಒಂದು ಕೌನ್ಸಿಲಿಂಗೇ ಆಗಲಿ, ಮಾತ್ರೆಗಳಲ್ಲೇ ಆಗಲಿ, ಅಥವಾ ಎಲೆಕ್ಟ್ರಿಕ್ ಶಾಕ್ ಥೆರಪಿ ಆಗಲಿ, ಅಥವಾ ಸೈಕೋ ಸರ್ಜರಿ ಮಾಡೋದಕ್ಕೆ ನ್ಯೂರೋ ಸರ್ಜನ್ ಆಗಿ ನಾನು ರೆಡಿ ಇದ್ದೀನಿ. ಬನ್ನಿ, ನನಗೆ ಮತ ಹಾಕಿ ಅಂತ ಹೇಳ್ತೀನಿ. ಧನ್ಯವಾದ.
ಸರ್, ಒಬ್ಬ ಅಭ್ಯರ್ಥಿ ಎಷ್ಟು ಮತಗಳು?
ಎಲ್ಲರಿಗೂ ಪ್ರಾಶಸ್ತ್ಯ ಮತ ಕೊಡ್ಬೋದು. ಪೆನ್ ಕೊಡ್ತಾರೆ, ಪೆನ್ನಲ್ಲಿ ಬ್ಲೂ ಕಲರ್ ಸ್ಕೆಚ್ ಪೆನ್ನು ಅವರೇ ಕೊಡ್ತಾರೆ, ಲಕ್ಸರ್ ಪೆನ್ನು. ಅದರಲ್ಲಿ ಯಾರು ಮೊದಲ ಆಯ್ಕೆ ಅಂತ ಅವ್ರಿಗೆ ಒಂದು ಅಂತ ಬರೀಬೇಕು. ಅವ್ರು ಗೆಲ್ಲಕ್ಕಾಗಲಿಲ್ಲ ಅಂದರೆ ಇನ್ಯಾರು ಬೇಕು ಸೂಕ್ತ ಅಂತ ಮತದಾರ ನಿರ್ಧಾರ ಮಾಡಬೇಕು. ಅಂದರೆ ಪ್ರತಿಯೊಬ್ಬ ಮತದಾರ 15 ಯಾರು ನಿಂತಿರೋರು ಎಲ್ಲರಲ್ಲೂ ಯಾರು ಮೊದಲು ಯಾರು ಬರಬೇಕು, ಎರಡನೇವ್ರು ಯಾರು ಬರಬೇಕು ಅಂತ ಅವ್ರು ಬರೆಯೋ ಹಕ್ಕಿದೆ. ಅದರ ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಳಿ. ಇವರು ಎಂಥ ಮಾನಸಿಕ ಷಡ್ಯಂತ್ರ ಮಾಡ್ತಾರೆ ಅಂದರೆ ಈ ಪಕ್ಷಗಳವರು ಅವರ ಇದರಲ್ಲಿ ಅವರ ಮತದಾರರಿಗೆ ಕೊಡೋ ಪ್ಯಾಂಪ್ಲೆಟಲ್ಲಿ ಒಂದು ಅಂತ ಸಂಖ್ಯೆ ಬರೆಯಲ್ಲ, ಅವರು ಸುಮ್ಮನೆ ಒಂದು ಗೀಟ್ ಎಳಿತಾರೆ. ಸುಮ್ಮನೆ ಒಂದು ಗೀಟ್ ಎಳೆದಾಗ ಮತದಾರ ಏನು ಅನ್ಕೋತಾನೆ, ಆ ಥರ ನಾವು ಎಲ್ಲರಿಗೂ ಗೀಟ್ ಎಳಿಯೋಕ್ಕಾಗಲ್ಲ, ಅಂದರೆ ಒಂದೇ ಮತ ಹಾಕಬೇಕು ಅನ್ನೋ ಥರ ಮತ ಹಾಕ್ಬಿಟ್ಟು ಬರ್ತಾರೆ. ಈ ರೀತಿಯಾದ ಮಾನಸಿಕ ಷಡ್ಯಂತ್ರಗಳು CIA psychological operations ಅಂತ ಹೇಳ್ತೀವಿ. ಏನೋ ಅಮೆರಿಕಾದ ಏನೋ ಕೇಂದ್ರ ಗೂಢಾಚಾರಿ ಸಂಸ್ಥೆ ಇದೆಯಲ್ಲ, ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ, ಅಂಥವ್ರು ನಮಗೆ ಈ ಥರ ಫಾರ್ಮುಲಾಗಳನ್ನ ಕಳಿಸ್ಕೊಡ್ತಾರೆ. ಈ ಭಾರತದ ಪ್ರಜಾಪ್ರಭುತ್ವ ಇನ್ನೂ ಈ ಯುರೋಪಿಯನ್ ದಾಸ್ಯದಲ್ಲಿದೆ. ಆ ದಾಸ್ಯದಿಂದ ಹೊರಗೆ ಬರಬೇಕು ಅಂದರೆ ಒಂದು ಸತ್ಯವಾದ ಏನೋ ಸರ್ಕಾರ ಬರಬೇಕು. ಅದಕ್ಕೋಸ್ಕರ ಇದೊಂದು ಏನೋ ಒಳ್ಳೆಯ ಅವಕಾಶ ಶುರು ಮಾಡೋದಕ್ಕೆ. ಬನ್ನಿ ಒಗ್ಗಟ್ಟಾಗಿ.
ಚುನಾವಣೆಯಲ್ಲಿ ಭಾನುಪ್ರಕಾಶ್ ಸರ್ ಸ್ಪರ್ಧೆ ಮಾಡಿದ್ದಾರೆ, ಏನು ಹೇಳ್ತೀರಾ
ನಾನು ಹೇಳೋದು ಒಂದು ಸತ್ಯವಾದ ಸರ್ಕಾರ, ಅದು ಎಲ್ಲರಿಗೂ ಅನ್ವಯಿಸುತ್ತೆ. ಅದಕ್ಕೆ ನಾನು ಮತದಾರ ಒಬ್ಬನಿಗೆ ನಾನು ಹೇಳ್ತಿಲ್ಲ, ಪದವೀಧರ ಮತದಾರ ನಿಮಗೆ ಬೇಕಾಗಿರೋ ಸೌಕರ್ಯಗಳು ಒಂದು, ನೀವು ಪದವಿ ಪಡ್ಕೊಂಡಿದ್ದೀರಾ, ಎಷ್ಟು ಜನ 3 ವರ್ಷ ಆಗಿ ಎಲೆಕ್ಷನ್ಗೆ ರಿಜಿಸ್ಟರ್ ಮಾಡ್ಕೊಂಡು ವೋಟರಾಗಿ ರಿಜಿಸ್ಟರ್ ಆಗಿದ್ರು ಅವ್ರಿಗಿನ್ನೂ ಕೆಲಸ ಸಿಕ್ಕಿಲ್ಲ, ಅಂಥವ್ರಿಗೆ ಒಂದು ಉದ್ಯೋಗದ ಅವಕಾಶಗಳು ಆಗಬೇಕಾಗಿದೆ. ಆಮೇಲೆ ಕೆಲಸ ಸಿಕ್ಕಿರೋರ್ಗು ಟೆಂಪ್ರರಿ ಕೆಲಸಗಳು, ಅದು ಒಂಥರ ಜೀತಕ್ಕೆ ಕೆಲಸ ಥರ ಇದೆ. ಅದರಲ್ಲಿ ಒಂದು ಪರ್ಮನೆಂಟ್ ಏನೋ ಜಾಬ್ ಸೆಕ್ಯೂರಿಟಿ ಇರಬೇಕು, ಅವ್ರಿಗೆ ಉದ್ಯೋಗದಲ್ಲಿ ಒಂದು ಖಾತ್ರಿ ಇರಬೇಕು, ಒಂದು ಏನೋ ಅದಕ್ಕೆ ಕಿತ್ತಾಕಲ್ಲ ಅನ್ನೋ ಭರವಸೆ ಇರಬೇಕು. ಆಮೇಲೆ ಎಷ್ಟೋ ಜನ ಈ ಓಲ್ಡ್ ಏನೋ ಟೀಚರ್ಸು, ಏಡೆಡ್ ಸ್ಕೂಲು ಅಂಥವ್ರಿಗೆ ಸಂಬಳಗಳೇ ಸರಿಗೆ ಸಿಗ್ತಾ ಇಲ್ಲ. ಆಮೇಲೆ ಅಂಥವರೆಲ್ಲ ವೋಟರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕರೆಕ್ಟಾಗಿ ಸಂಬಳ ಸಿಗಬೇಕು. ಆಮೇಲೆ ಪಿಂಚಣಿ, ಹಳೆ ಪೆನ್ಷನ್ ಸ್ಕೀಮ್ ತೆಗೆದ್ಬಿಟ್ಟು ನ್ಯೂ ಪೆನ್ಷನ್ ಸ್ಕೀಮ್ ಮಾಡಿದ್ದಾರೆ, ಅದು ಬದಲಾಗಬೇಕು. ಈ ರೀತಿ ಎಷ್ಟೋ ಕಷ್ಟಗಳನ್ನ ಅನುಭವಿಸ್ತಿದ್ದಾರೆ ಪದವೀಧರರು ಮತ್ತು ಪೂರ್ತಿ ಸಮಾಜ. ಎರಡಕ್ಕೂ ಒಂದು ಪರ್ಯಾಯ, ಒಂದು ಸತ್ಯವಾದ ಏನೋ ಸರ್ಕಾರಿ ವ್ಯವಸ್ಥೆನ ಸೃಷ್ಟಿ ಮಾಡೋದಕ್ಕೆ, ಈ ಅವ್ಯವಸ್ಥೆಯನ್ನು ಬದಲಾಯಿಸೋದಕ್ಕೆ ಒಂದು ಅವಕಾಶ ಇದೆ. ಬನ್ನಿ ಎಲ್ಲರೂ. ಅದಕ್ಕೆ ಹೇಳೋದು, ಸಾಮಾನ್ಯ ಜನರು ಕೂಡ ಯಾರು ಪದವೀಧರ ಮತದಾರರಿದ್ದಾರೋ ಅವ್ರ ಮೇಲೆ ನೀವು ಒಂದು ಅವ್ರಿಗೆ ಒಂದು ಒಳ್ಳೆ ಬುದ್ಧಿ ಹೇಳಿ, ಅವ್ರಿಗೆ ಸತ್ಯವಾಗಿ ಚುನಾವಣೆ ಮತ ಹಾಕೋಕ್ಕೆ ಹೇಳಿ, ಅದು ಒಂದು ಸಮಾಜದ ಬದಲಾವಣೆ ಆಗುತ್ತೆ ಅಂತ. ಧನ್ಯವಾದ.